Hi, welcome to my YouTube channel. ಎಷ್ಟು ಜನಕ್ಕೆ ಎರಡನೇ ಪ್ರೋಮೋ ನೋಡಿ ಯಾಕೆ ಎಲ್ಲದರಲ್ಲೂ ಈ ಗಿಲ್ಲಿ ಕಾಮಿಡಿ ಮಾಡೋಕ್ಕೋಗಿ ತಪ್ಪಾಗಿ ಕಾಣಿಸ್ತಾನೆ ಅಂತ ಅನ್ನಿಸ್ತಿದೆ? ಈ ವಿಡಿಯೋನ ಲೈಕ್ ಮಾಡಿ. ಈಗಷ್ಟೇ ಪ್ರೋಮೋ ನೋಡಿದೆ. ಪ್ರೋಮೋ ಪ್ರಕಾರ ಗಿಲ್ಲಿದೆ ತಪ್ಪಿದೆ ಅನ್ನೋ ಥರ ಎದ್ದೆದ್ದು ಕಾಣಿಸ್ತಾ ಇದೆ. ಬೇಡದಿರೋ ಮಾತುಗಳು, ಮಾತೆ ಮುತ್ತು ಮಾತೆ ಮೃತ್ಯು ಅನ್ನೋ ಥರ ಮಾತೇ ಗಿಲ್ಲಿಗೆ ಮೃತ್ಯು ಆಗ್ತಾ ಇದೆಯಾ ಅಂತ ನನಗೆ ಒಂದೊಂದು ಸಲ ಅನ್ನಿಸುತ್ತೆ. ನಾನು ಗಿಲ್ಲಿ ಅಭಿಮಾನಿನೇ, ಹಾಗಂತ ಗಿಲ್ಲಿ ಮಾಡೋದೆಲ್ಲ ಸರಿ ಅಂತ ನಾನು ಹೇಳೋದಿಲ್ಲ. ಯಾಕಂದರೆ ಕೆಲವೊಂದು ವಿಷಯದಲ್ಲಿ ಗಿಲ್ಲಿ ತನ್ನನ್ನು ತಾನು ತಿದ್ಕೋಬೇಕಾಗುತ್ತೆ. ಬಟ್ ಅವನು ಯಾವುದೇ ಕಾರಣಕ್ಕೂ ಆ ತಿದ್ಕೊಳ್ಳೋ ಕೆಲಸ ಮಾಡಲ್ಲ. ಪ್ರತಿಯೊಂದರಲ್ಲೂ ಕಾಮಿಡಿ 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 ಅಂತ ಅಂದರೆ ಲೈಫಲ್ಲಿ ಸೀರಿಯಸ್ನೆಸ್ಸೇ ಇಲ್ದಂಗೆ ಆಗೋಗುತ್ತೆ. ಪ್ರೋಮೋ ಪ್ರಕಾರ ರಜತ್, ಮಂಜು, ತ್ರಿವಿಕ್ರಮು, ಮೋಕ್ಷಿತಾ ಹಾಗೆ ಚೈತ್ರ ಕುಂದಾಪುರ ಅವರು Bigg Boss entry, Bigg Boss ಮನೆಗೆ ಗೆಸ್ಟ್ಗಳಾಗಿ ಆಗಮಿಸಿದ್ದಾರೆ. ಅದಕ್ಕೆ ಕಾರಣ ಏನು ಅಂದರೆ, ಮಂಜು ಅವ್ರದ್ದು ಮದುವೆ ಫಿಕ್ಸ್ ಆಗಿರೋದ್ರಿಂದ ಬ್ಯಾಚುಲರೇಟ್ ಪಾರ್ಟಿ ಮಾಡೋದಕ್ಕೋಸ್ಕರ ಬಿ ಬಿ ಪ್ಯಾಲೇಸ್ಗೆ ಬಂದಿದ್ದಾರೆ. ಸೊ ಇವ್ರನ್ನ ಚೆನ್ನಾಗಿ ಟ್ರೀಟ್ ಮಾಡಿ ಒಳ್ಳೆ ಹಾಸ್ಪಿಟಲಿಟಿ ಕೊಟ್ಬಿಟ್ಟು ಒಳ್ಳೆ ಸರ್ವಿಸ್ ಕೊಟ್ಟರೆ ಇವ್ರು ಕೊಡೋ ಪಾಯಿಂಟ್ಸ್ ಆಧಾರದ ಮೇಲೆ ಈ ಈ ಈ ಸಲ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಯಾರು ಹೋಗ್ತಾರೆ ಕಂಟೆಂಡರ್ ಅನ್ನೋದು ಗೊತ್ತಾಗುತ್ತೆ. ಆ್ಯಕ್ಚುಲಿ ಪ್ರೋಮೋದಲ್ಲಿ ಏನಿದೆ ಅಂದರೆ, ಉಗ್ರಂ ಮಂಜು ಅವರು ಎಕ್ಸ್ ಕಂಟೆಸ್ಟೆಂಟ್ಸ್ ಅಂದರೆ ಎಕ್ಸ್ ಬಿಗ್ ಬಾಸ್ ಕಂಟೆಸ್ಟೆಂಟ್ ಜೊತೆ ಮ ಬಿ ಬಿ ಪ್ಯಾಲೇಸ್ಗೆ ಬಂದಿದ್ದಾರೆ. ಅಂದರೆ ಈ ರೆಸಾರ್ಟ್ ಕಾನ್ಸೆಪ್ಟಲ್ಲಿ ಏನಿದೆ, ಬಿ ಬಿ ಹೋಟೆಲ್ ಕಾನ್ಸೆಪ್ಟಲ್ಲಿ ಗೆಸ್ಟ್ಗಳಾಗಿ ಇವ್ರು ಐದು ಜನ ಬಂದಿದ್ದಾರೆ. ಹಾಗಾಗಿ ಬಿಗ್ ಬಾಸ್ ಉಗ್ರಂ ಮಂಜು ಅವರಿಗೆ ಮದುವೆ ಫಿಕ್ಸ್ ಆಗಿರೋದಕ್ಕೆ ವಿಶ್ ಮಾಡ್ತಾರೆ. ಆದರೆ ಗಿಲ್ಲಿ ಆಗ ಸುಮ್ಮನೆ ಇರೋದು ಬಿಟ್ಟು ಎರಡನೇದ ಮೂರನೇದ ಅಂತ ಕೊಂಕಾಗಿ ಮಾತಾಡ್ತಾನೆ. ಆ ಮಾತು ನಿಜವಾಗ್ಲೂ ತಪ್ಪು ಅಂತ ನನಗನ್ನಿಸ್ತು. ಆದರೂ ಉಗ್ರಂ ಮಂಜು ಅವರು ನೀನು ಈ ಥರ ಎಲ್ಲ ಮಾತಾಡಬೇಡ ಅಂತ ಸೀರಿಯಸ್ ಆಗಿ ವಾರ್ನ್ ಮಾಡಿದ್ದಾರೆ. ಆಗ್ಲಾದರೂ ನಮಗಿಲ್ಲಿ ಎಚ್ಚೆತ್ಕೋಬೇಕಿತ್ತು. ಬಟ್ ಅವರು ಮತ್ತೆ ಅದೇ ತಮಾಷೆನ ಕಂಟಿನ್ಯೂ ಮಾಡೋಕ್ಕೋದ್ರು. ಹೀಗೆ ಬ್ಯಾಚುಲರೇಟ್ ಪಾರ್ಟಿ ಮಾಡೋಕ್ಕೆ ಬಂದಿದ್ದೀವಿ ಅಂತ ಮೋಕ್ಷಿತ ಅವರು ಹೇಳುವಾಗ, ಓ ಹಾಗಿದ್ರೆ ಬಿಟ್ಟಿ ತಿನ್ನೋಕ್ಕೆ ಬಂದಿದ್ದೀರಾ ಅನ್ನೋ ಹಾಗೆ ಮಾತಾಡಿ ಪ್ರವೋಕ್ ಮಾಡ್ತಾರೆ. ಈ ಮಾತು ಗೆಸ್ಟ್ಗಳಿಗೆ ಯಾವುದೇ ಕಾರಣಕ್ಕೂ ಅನ್ನಬಾರ್ದು. ಇದು ಮನೆ ಆಗಿರಲಿ, ಟಾಸ್ಕ್ ಆಗಿರಲಿ, ಏನೇ ಆಗಿರಲಿ, ಬಿಟ್ಟಿ ಅನ್ನೋ ಮಾತು ಮಾತಾಡೋದು ಭಾಳ ತಪ್ಪು. ಅಲ್ಲಿ ರಜತ್ ಮುಂಚೆನೇ ಆ್ಯಂಗ್ರಿ ಯಂಗ್ ಮ್ಯಾನು, ಅಗ್ರೆಸಿವು ಗೊತ್ತಿರೋದೆ ನಮಗೆಲ್ಲ. ಈ ಥರ ಎಲ್ಲ ಮಾತಾಡಿದಾಗ ರಜತ್ತು ಆಗಲಿ ಬೇರೆಯವರೇ ಆಗಲಿ ಸುಮ್ಮನೆ ಇರೋದಿಲ್ಲ. ಈಗ ಬಿಗ್ ಬಾಸೇ ಕರೆಸ್ಬಿಟ್ಟು ಈ ಟಾಸ್ಕ್ನ ಮಾಡಿಸ್ತಿರುವಾಗ ನಮ್ಮ ಮನೆಗೆ ಬಂದಿರೋ ಅತಿಥಿಗಳಿಗೆ ಈ ಥರ ಎಲ್ಲ ಮಾತಾಡೋದು ತಪ್ಪಾಗುತ್ತೆ. ಹಾಗಾಗಿ ಗಿಲ್ಲಿ ಅವರಿಗೆ ಮಾತಿನಲ್ಲಿ ಹಿಡಿತಾ ಇರಬೇಕಾಗುತ್ತೆ. ಯಾ ಎಷ್ಟರ ಮಟ್ಟಿಗೆ ತಮಾಷೆ, ಎಷ್ಟರ ಮಟ್ಟಿಗೆ ಸೀರಿಯಸ್ನೆಸ್ ಆಗಿರಬೇಕು ಅನ್ನೋದು ಅವರು ತಿಳ್ಕೊಂಡಿದ್ರೆ ಒಳ್ಳೆಯದು.
ಇದೇ ಥರ ಮಾತಾ ಮಾತಾಡ್ಕೊತಾನೆ ಇದ್ದರೆ ಅವ್ರ ಆಟನ ಅವರೇ ಹಾಳು ಮಾಡ್ಕೊತಾರೆ ಅಂತ ನನಗನ್ನಿಸ್ತಿದೆ. ಆ್ಯಸ್ ಪರ್ ಪ್ರೋಮೋ ನನಗೆ ಗಿಲ್ಲಿ ಅವ್ರದ್ದೇ ತಪ್ಪು ಅಂತ ಅನಿಸಿದೆ. ಬಟ್ ಎಪಿಸೋಡ್ ನೋಡಿದ ಮೇಲೆ ಅಭಿಪ್ರಾಯ ಚೇಂಜ್ ಆಗಬಹುದೇನೋ, ಅದು ಯಾವ ಕಾರಣಕ್ಕೆ ಹೇಳಿರ್ಬೋದು ಅದು ನಂಗೆ ಗೊತ್ತಿಲ್ಲ. ಬಟ್ ಪ್ರೋಮೋ ಪ್ರಕಾರ ಮೋಕ್ಷಿತ ಹೀಗೆ ನಾವು ಬಂದಿದ್ದೀವಿ ಪಾರ್ಟಿ ಮಾಡೋಕ್ಕೆ, ನಮ್ಮ ಅಣ್ಣನ ಮದುವೆ ಫಿಕ್ಸ್ ಆಗಿದೆ ಅಂತ ಅಂದಾಗ, ಓ ಬಿಟ್ಟಿಯಾಗಿ ತಿನ್ಕೊಂಡು ಹೋಗೋದಕ್ಕೆ ಬಂದ್ರಾ ಅಂತ ಹೇಳಿದ್ದು ನಿಜವಾಗ್ಲೂ ತಪ್ಪು. ಅದಕ್ಕೆ ರಜತು ಸಹ ನಿಮ್ಮ ಮನೆಯಿಂದ ಏನು ಕೊಡ್ತಾ ಇಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಯಾರಿಗೆ ಆದರೂ ಕೋಪ ಬಂದೇ ಬರುತ್ತೆ. ಕಾದು ನೋಡೋಣ ಎಪಿಸೋಡು ಅದು ಏನಾಗುತ್ತೆ ಏನಾಗಿದೆ ಅಂತ. ಬಟ್ ಏನೇ ಆಗಲಿ ನಮ್ಮ ಮಾತು ನಮ್ಮ ಹಿಡಿತದಲ್ಲಿ ಇರಬೇಕು. ಒಂದು ತಮಾಷೆ ಇನ್ನೊಬ್ಬರಿಗೆ ಬೇಜಾರಾಗೋ ಥರ ಮಾಡಬಾರ್ದು. ಎಸ್ಪೆಷಲಿ ಗೆಸ್ಟ್ಗಳು, ಅತಿಥಿಗಳು ಅಂತ ಬಂದಾಗ ಅವರನ್ನು ಸತ್ಕಾರ ಮಾಡೋದು ನಮ್ಮ ಭಾರತೀಯರ ಸಂಸ್ಕಾರ. ಹಾಗೆಯೇ ಇದೊಂದು ಟಾಸ್ಕ್ ಆಗಿದ್ದರೂ ಸಹ ನಾವು ನಮ್ಮ ಟಾಸ್ಕಲ್ಲಿ ಅದು ಏನೇನೆಲ್ಲ ಬದ್ಧರಾಗಿರ್ತೀವೋ ಅದನ್ನ ಮಾಡಬೇಕಾಗುತ್ತೆ. ಬಟ್ ಗಿಲ್ಲಿ ಎಲ್ಲೋ ಒಂದು ಕಡೆ ಎಡವಿದ್ರಾ ಅಂತ ನನಗೆ ಅನ್ನಿಸ್ತಿದೆ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ.
Thank you video ನೋಡಿದ್ದಕ್ಕಾಗಿ.